ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಲ್ಲ ನೀವೆಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತು ನಮ್ಮ ಮನೆ ದೇವರಿಗೆ ಹೋಗಿರೋಂಥ ವಿಡಿಯೋನ ಒಂದು ವ್ಲಾಗ್ ಮಾಡಿ ಹಾಕ್ತಾಯಿದ್ದೀನಿ. ವಿಡಿಯೋ ಒಂದು ವರ್ಷಕ್ಕೆ ಒಂದು ಸತಿನಾದರೂ ಮನೆ ದೇವರಿಗೆ ಹೋಗಿ ಬರಬೇಕು ಅಂತ ಹೇಳ್ತಾರೆ. ಇದು ಊರು ಒಳಗಡೆ ಎಂಟ್ರೆನ್ಸ್ ಆಗ್ತಾ ಇದ್ದಂಗೆ ದೇವಸ್ಥಾನ ಕಾಣುತ್ತೆ, ಬೆಟ್ಟದ ಮೇಲಿರೋದು. ಈಗ ಇದು ಆರ್ಚು ಗೋಪುರ ಕಟ್ಟಿದ್ದಾರೆ ಒಳಗಡೆ ಎಂಟ್ರೆನ್ಸು. ಎಂಟ್ರಿ ಆಗ್ತಾ ಇದ್ದಂಗೆ ಅಲ್ಲಿ ಒಂದು ಚೀಟಿ ಬರೆಸ್ಬಿಟ್ಟು ಹೋದಾಗಲೆಲ್ಲ ಇಷ್ಟು ಅಂತ ದುಡ್ಡು ಕೊಟ್ಬಿಟ್ಟು ಒಂದು ಚೀಟಿ ಬರೆಸ್ಬಿಟ್ಟು ಅಲ್ಲಿಂದ ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ರೆ ಅಲ್ಲಿ ಗಣೇಶ ಇದೆ. ಗಣೇಶನಿಗೆ ಹೂವು ಇಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬೆಟ್ಟ ಹತ್ತಕ್ಕೆ ಹೊರಟಿದ್ದೀವಿ. ಮೊದಲೆಲ್ಲ ಈ ಥರ ಮೆಟ್ಲೆಲ್ಲ ಇರಲಿಲ್ಲ, ಈಗ ಮೆಟ್ಲುಗಳು ಮಾಡಿಸಿದ್ದಾರೆ. ಮೆಟ್ಲಲ್ಲಿ ಸುಲಭವಾಗಿ ಹೋಗ್ಬೋದು. ಆದ್ರೂ ಹತ್ತೋಷ್ಟೊತ್ತಿಗೆ ಸಾಕಾಗಿ ಹೋಗುತ್ತೆ. ಹತ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಬೆಟ್ಟದ ಮೇಲಿಂದ ವ್ಯೂ ಹೆಂಗೆ ಕಾಣುತ್ತೆ. ಅರ್ಧ ಬೆಟ್ಟ ಹತ್ತಿದ್ದೀವಿ, ಇನ್ನೂ ಅರ್ಧ ಇಲ್ಲಿಂದ ಮೇಲೆ ಹೋಗಬೇಕು. ಇದು ಮೂಡಿರುವಂಥದ್ದು, ಅಲ್ಲೇ ಉದ್ಭವ ಆಗಿರೋದು ಅಂತ ಹೇಳ್ತಾರೆ. ನಾನಿಲ್ಲಿ ಅಲ್ಲೇ ಕೆಳಗಡೆ ಕೂತ್ಕೊಂಡು ದೀಪ ಹಚ್ಚೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ತಾಂಬೂಲ ಎಲ್ಲ ಇಟ್ಟು, ದಕ್ಷಿಣೆ ಇಟ್ಟು, ಹಣ್ಣು ಕಾಯಿ ಹೂವು ಎಲ್ಲ ಇಟ್ಟು ತಟ್ಟೆ ರೆಡಿ ಮಾಡ್ಕೊಂಡಿದ್ದೀನಿ. ಬೇರೆ ಯಾರೋ ಪೂಜೆ ಮಾಡಿಸ್ತಾಯಿದ್ರು. ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಇಲ್ಲಿ ಆರತಿ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಲ್ಲದ ಆರತಿ, ತುಪ್ಪದ ದೀಪ ಹಚ್ತಾ ಇದ್ದೀನಿ. ಇವಾಗ ಈಗ ತಟ್ಟೆ ಕೊಟ್ಟು ಪೂಜೆಗೆ ನಾವು ಹೋಗಬೇಕು. ಎಲ್ಲ ರೆಡಿ ಆಯಿತು. ಇದು ನಮ್ಮನೆ ದೇವರು 7 ಕೋಟಿ ಮೈಲಾರ ಲಿಂಗೇಶ್ವರ ಸ್ವಾಮಿ ಅಂತ. ನೀವು ದೀಪಕ್ಕೆ ಎಣ್ಣೆ ಹಾಕೋಕ್ಕೆ ಹೇಳಿದೆ, ಹಾಕ್ತಾ ಇದ್ದಾನೆ ನನ್ನ ಮಗ. ಎಳ್ಳೆಣ್ಣೆ ಒಂದು ಬಾಟ್ಲು ತೊಗೊಂಡೋಗಿದೆ. ಹಾಗೆ ಇಲ್ಲಿ ಆರತಿ ಮಾಡೋ ಫೋಟೋ ಇದು, ಆರತಿ ಮಾಡ್ತಾಯಿರೋದು. ಹಾಗೆ ಪೂಜೆ ಎಲ್ಲರದು ಆದಮೇಲೆ ಹೋದ್ವಿ ನಾವು ಕೂಡ ಆ ಕಡೆ 7 ಕೋಟಿ ಮೈಲಾರ ಲಿಂಗೇಶ್ವರ ಹಾಗೆ ಪಾರ್ವತಿ ದೇವಿ ಇರೋ ಅಂಥ ವಿಗ್ರಹಕ್ಕೂ ದೀಪ ಹಚ್ಚಿ ಆರತಿ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಕೂತಿದ್ದೀವಿ. ಎಲ್ಲರದ್ದು ಪೂಜೆ ಆದಮೇಲೆ ಮುಗಿಸ್ಕೊಂಡು ಆರತಿ ಮಾಡಿಕೊಂಡು ಹೋಗೋಣ ಅಂತ ನೋಡಿ ಇವಾಗ ಹೀಗೆ ಎಲ್ಲ ಪೂಜೆ ಮುಗಿಸ್ಕೊಂಡು ಆಚೆ ಒಳಗಡೆ ಹೊರಗಡೆ ಇನ್ನೊಂದು ಉತ್ಸವ ಮೂರ್ತಿನೂ ಇದೆ, ಅಲ್ಲಿ ಆರತಿ ಮಾಡಿಕೊಂಡು ಎಲ್ಲ ಕಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆಯಿತು. ಆರತಿ ಮಾಡಿಕೊಟ್ರು, ತಗೊಂಡು ಹೊರಟ್ವಿ. ನೋಡಿ ಈ ಥರ ಬಂಡೆ ಒಳಗಡೆನೇ ಇರೋದು ಇದು. ಇದು ವಿಗ್ರಹಗಳು, ಆ ಕಡೆ ಇರೋದು ಮೂಡಿರುವಂಥದ್ದು, ಮಂಡೆಲೇ ಮೂಡಿರುವಂಥದ್ದು. ಇದು ಹೂವು ಕೊಟ್ಟಿರೋದು ಹಾಕ್ತಾ ಇದ್ದಾರೆ. ವರ್ಷಕ್ಕೊಂದು ಸತಿ ಹೋಗ್ತೀವಿ. ಇದು ತುಂಬ ದೂರ, ಚಿತ್ರದುರ್ಗ ಡಿಸ್ಟಿಕ್ಕು, ಹೊಸದುರ್ಗ, ಮೈಲಾರಪುರ ಅಂತ ಹೆಸರೇ, ಮೈಲಾರಪುರ ಅಂತ. ನಾವು ಮಕ್ಳಿಗೂ ಮುಡಿ ತೆಗೆಸುವಾಗ ಇಲ್ಲಿಗೆ ಬರಬೇಕು. ಇಲ್ಲಿ ಬಂದು ಈ ಸೇವೆ ಎಲ್ಲ ಮಾಡಬೇಕಾಗತ್ತೆ. ಇಲ್ಲಿ ಇದು ಆಚೆ ಇರುವಂಥ ಉತ್ಸವ ಮೂರ್ತಿ. ಇಲ್ಲಿಗೂ ಆರತಿ ಮಾಡ್ತಾಯಿದ್ದಾರೆ. ಆರತಿ ಎಲ್ಲ ಮಾಡಿಕೊಂಡು ಎಲ್ಲ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಆಚೆ ಬಂದ್ವಿ. ನೋಡಿ ಮೇಲಿಂದ ಬೆಟ್ಟದ ಮೇಲಿಂದ ಊರು ಹೇಗೆ ಕಾಣುತ್ತೆ, ಮೈಲಾರಪುರ ವ್ಯೂ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಎಲ್ಲ ಕಡೆ. ಎಲ್ಲ ನೋಡ್ಕೊಂಡು ಪೂಜೆ ಮಾಡ್ಕೊಂಡು ಆಚೆ ಬಂದ್ವಿ. ಆಚೆ ಎಲ್ಲ ಪೂಜೆ ಆದಮೇಲೆ ದೋಣಿ ಸೇವೆ ಅಂತ ಮಾಡ್ತಾರೆ. ದೋಣಿ ಸೇವೆ ಅಂತ ಅಂದರೆ ಅಲ್ಲಿ ಗೊರವಯ್ಯ ಅಂತ ಅವ್ರಿಗೆ ಕರೆಯೋದು. ಅವರು ಅವ್ರ ಹತ್ರ ದೋಣಿ ಅಂತ ಇರುತ್ತೆ. ದೋಣಿ ಅಂದರೆ ಹೇಗೆ ಅಂದರೆ ಒಂದು ಬಾಕ್ಸ್ ಥರ ಇರುತ್ತೆ, ಅಲ್ಲಿ ಜೋಡಿಸ್ತಾರೆ ಎಲ್ಲ, ಯಾರ್ಯಾರು ಬಂದಿರ್ತಾರೆ, ಎಷ್ಟು ಜನ ಬಂದಿರ್ತಾರೆ ಅಷ್ಟು. ಅಲ್ಲಿಗೆ ಬಾಳೆಹಣ್ಣು, ಕಾಯಿ, ಬೆಲ್ಲ ಎಲ್ಲ ತುರಿದು ರಸಾಯನ ಮಾಡ್ತಾರಲ್ಲ, ಆ ಥರ ಮಾಡಿ ಎಲ್ಲ ಈ ಥರ ತುಂಬಿಸ್ಬೇಕು. ಅದಕ್ಕೆ ಪೂಜೆ ಮಾಡಿಕೊಂಡು ಬಂದವರೆಲ್ಲ ತುಂಬಿಸ್ಬಿಟ್ಟು ಹಾಗೆ ಚಿಕ್ಕ ಚಿಕ್ಕ ಬಾಳೆ ಎಲೆ ಎಲ್ಲ ಕಟ್ ಮಾಡಿ ಎಲ್ಲರಿಗೂ ಪ್ರಸಾದ ಕೊಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ಗೊರವ ಇವರು ಬ್ಯಾಗ್ನೇ ತಗೊಂಡಿರೋರೆಲ್ಲ ಗೊರವಯ್ಯ ಅಂತ ಕರೀತಾರೆ ಇವರಿಗೆ. ನೋಡಿ ಡಮರುಗ ಇಟ್ಕೊಂಡು ಯಾವ ಥರ ಇದು ಮಾಡ್ತಾಯಿದ್ದಾರೆ. ಅಲ್ಲಿ ಅರ್ಚಕರು ಪೂಜೆ ಮಾಡ್ತಾಯಿದ್ದಾರೆ. ಇದೆಲ್ಲ ಮುಗಿಸ್ಕೊಂಡು ಇಷ್ಟು ಪೂಜೆ ಮಾಡಿದ್ಮೇಲೆ ಇವರು ಇದು ಮಾಡ್ತಾರೆ. ಇನ್ನು ಇಬ್ಬರು ಈ ಕೆಳಗೆ ಕೂತ್ಕೊಂಡು ಈ ಜಂಪ್ ಮಾಡೋ ಥರ ಮಾಡ್ತಾರೆ. ಅದು ಗೊರವಯ್ಯಂದಿರು ಈ ಥರ ಸೇವೆ ಸಲ್ಲಿಸಬೇಕು. ದೋಣಿ ಸೇವೆ ಅಂತಾರೆ ಇದಕ್ಕೆ. ದೋಣಿ ಸೇವೆ ನಾವು ಮುಡಿ ತೆಗೆಸುವಾಗೆಲ್ಲ ಜೋರಾಗಿ ಮಾಡಿದ್ವಿ. ಇವಾಗ ಎಲ್ಲರೂ ಪೂಜೆ ಮಾಡಿದವರೆಲ್ಲ ಸೇರಿ ಮಾಡ್ತಾರೆ. ಅವರೊಬ್ಬರೇ ಮಾಡೋದಾದರೂ ಮಾಡ್ಬೋದು, ಎಲ್ಲ ಸೇರಿ ಮಾಡೋದಾದರೂ ಮಾಡ್ಬೋದು.
ಎಲ್ಲ ದೋಣಿ ನೋಡಿ, ಅವರು ಬೇರೆಯವರು ಅವರು ಕೂಡ ಹಾಕ್ತಾಯಿದ್ದಾರೆ. ಅದಷ್ಟು ತುಂಬಿಸಿ ಎಲ್ಲರಿಗೂ ಅಲ್ಲೇ ಪ್ರಸಾದ ಎಲ್ಲ ಕೊಡ್ತಾರೆ. ಕಾಯಿ ತುರಿದು ಬೆಲ್ಲ ಎಲ್ಲ ಪುಡಿ ಮಾಡಿ, ಹಾಗೆ ಬಾಳೆಹಣ್ಣು ಕಟ್ ಮಾಡಿ, ಆ್ಯಪಲ್ಲು, ಬಾಳೆಹಣ್ಣು, ಹಣ್ಣುಗಳೇನೇನಿದೆ ಎಲ್ಲ ಹಾಕಿ ರಸನ ಮಾಡ್ತಾರೆ. ಅದಕ್ಕೆ ತುಪ್ಪ, ಮೊಸರು, ಹಾಲು, ಜೇನುತುಪ್ಪ ಎಲ್ಲ ಹಾಕಿರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಈ ಥರ ಇಟ್ಬಿಟ್ಟು ಮಾಡ್ತಾರೆ. ಇದೊಂದು ಪ್ರತೀತಿ, ಮೊದಲಿಂದ ನಡ್ಸ್ಕೊಂಡ್ಬಂದಿರ್ತಾರೆ. ಹಳೆ ಕಾಲದಿಂದ ಹಿರೀಕರು ನಡೆಸ್ಕೊಂಡು ಬಂದಿರೋಂಥ ಪ್ರತೀತಿ ಎಲ್ಲರೂ ಮಾಡ್ತಾರೆ. ಅದನ್ನು ನಾವುಗಳು ಮುಂದುವರಿಸ್ಕೊಂಡು ಹೋಗ್ತಾಯಿದ್ದೀವಿ. ನೋಡಿ, ಇವರು ಗೊರವೆಂದಿರು ಆಲ್ರೆಡಿ ಆಗ್ತಾಯಿದ್ದಾರೆ. ಪಂಚೆ ಉಟ್ಕೊಂಡು ಅವರು ಈಗ ಹೆಂಗೆ ಇದು ಮಾಡ್ತಾರೆ ನೋಡಿ. ಮೊದಲೆಲ್ಲ ಹೆದರ್ಸೋರು, ಮಕ್ಕಳು ಮರಿಯೆಲ್ಲ ಹೆದರಿ ಬಿಡೋರು. ಇವಾಗ ಸುಮ್ಮನೆ ಅಲ್ಲೇ ಸುತ್ತಾಕ್ಕೊಂಡು ಇದು ಮಾಡ್ತಾರೆ. ಅದು ಸೌಂಡ್ ಕೊಟ್ಟಿಲ್ಲ, ಸೌಂಡ್ ಕೊಟ್ಟಿದ್ರೆ ಚೆನ್ನಾಗಿರೋದು. ಇಲ್ಲಿಬ್ಬರು ಇದು ಮಾಡ್ತಾರೆ ಗೊರವೆಂದಿರು. ಇದು ಸುತ್ತ ಇದ್ರ ಸುತ್ತ ಸುತ್ತುತ್ತಾರೆ. ಇದೊಂದು ಸತಿ ನೋಡ್ಕೊಂಡು ಬನ್ನಿ, ಎಷ್ಟು ಇದೇನಪ್ಪ ಹಿಂಗೆ ಮಾಡ್ತಾರೆ ಅನ್ನಿಸ್ಬೋದು. ಆದರೆ ಇದೊಂದು ಮಾಡಲೇಬೇಕು, ಈ ಥರ ಒಂದು ಪ್ರತೀತಿನ ನಡೆಸ್ಕೊಂಡು ಬರಲೇಬೇಕು ಅನ್ನೋದು ಪದ್ಧತಿ. ಕರ್ಪೂರ ಎಲ್ಲ ಹಾಕಿ ಎಲ್ಲ ನಮಸ್ಕಾರ ಮಾಡಿಕೊಂಡು ಈಗ ಗೊರವೆಂದಿರು ಬಂದರು. ಇವಾಗ ಇವರು ಸುತ್ತ ಇದು ಹೊಡ್ದಂಗೆ ಓಡ್ತಾರೆ ನೋಡಿ. ಅಲ್ಲಿಬ್ಬರು ಆಂಜನೇಯ ಕೂತಿದ್ದಾರೆ, ಇಬ್ಬರು ಎರಡು ಮಂಕಿ ಇದೆ ಅಲ್ಲಿ. ಯಾವಾಗ ಯಾವ ಮಾರಿದ್ರೆ ಬಂದು ಎತ್ಕೊಂಡು ಹೋಗುತ್ತೋ ಗೊತ್ತಿಲ್ಲ. ಕಮ್ಮಿ ಇದೆ, ಫಸ್ಟೆಲ್ಲ ಜಾಸ್ತಿ ಇರೋದು, ಹತ್ರನೇ ಬಂದ್ಬಿಡೋದು, ಭಯ ಆಗೋದು. ಬರೀ ಎರಡೆರಡು ಕಾಣಿಸ್ತು ಈ ಸತಿ. ನೋಡಿ, ಇವಾಗ ಗೊರವೆಂದರು ಆಡಿಸ್ತಾರೆ. ಹಿಂಗೆ ಆಡಬೇಕು ಅವರು, ಅವರಿಗೆ ಗೊರವಯ್ಯ ಅಂತ ಅಂತಾರೆ. ನೋಡಿ, ಪಾಪ ಸಾಕಾಗ್ಬಿಡತ್ತೆ, ಆದರೂ ರೆಸ್ಟ್ ಮಾಡಿ ಮಾಡಿ ಇದು ಮಾಡ್ತಾಯಿದ್ದಾರೆ. ಬರೀ ಇಬ್ಬರೇ ಮಾಡ್ತಾಯಿದ್ದಾರೆ. ಮೊದಲೆಲ್ಲ ಅಲ್ಲಿರೋರೆಲ್ಲನೂ ಓಡಾಡೋರು, ಸುತ್ತ ಡ್ಯಾನ್ಸ್ ಮಾಡೋರು. ಇದಾದಮೇಲೆ ಅವ್ರು ನಮಸ್ಕಾರ ಮಾಡಿಬಿಟ್ಟು ಎಲ್ಲರಿಗೂ ಆ ಪ್ರಸಾದನ ಎತ್ತಿ ಕೈ ಕೊಡ್ತಾರೆ. ಎಲ್ಲರೂ ಪ್ರಸಾದ ತೊಗೊಂಡು ತಿನ್ಕೊಂಡು ಮನೆಗೆ ಹೋಗ್ತಾರೆ. ಇಷ್ಟು ಪೂಜೆ, ನಮ್ಮ ಮನೆ ದೇವರ ಪೂಜೆ ಪ್ರತೀತಿ ಪದ್ಧತಿ ಇಷ್ಟು ಮಾಡಬೇಕಾಗತ್ತೆ. ನಮ್ಮದು ದೇವರ ದರ್ಶನ ಎಲ್ಲ ಚೆನ್ನಾಗಾಯಿತು, ಪೂಜೆ ಎಲ್ಲ ಕೂಡ ತುಂಬ ಚೆನ್ನಾಗಾಯಿತು. ನಿಮ್ಮನ್ನು ಒಂದು ರೌಂಡ್ ತೋರಿಸ್ಕೊಂಡು ಇದರ ಬಗ್ಗೆ ಮಾಹಿತಿ ಕೊಡ್ತಾ ನಾನು ಕೂಡ ಲೈವ್ನ ಇಲ್ಲಿ, ಲೈವ್ ಅಲ್ಲ ಸಾರಿ, ವಿಡಿಯೋನ ಇಲ್ಲಿ ತನಕ ಶೂಟ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you for watching. Bye, ಹೋಗಿ ಬರಲಾ?